Good afternoon, all of you. Welcome to AnjanTV1News. ಅಲೆಮಾರಿ ಅರೆ ಅಲೆಮಾರಿ ಹಿಂದುಳಿದ ಜನಾಂಗಗಳ ಒಕ್ಕೂಟ ರಚನೆ. ಕರ್ನಾಟಕ ತುಮಕೂರು ಜಿಲ್ಲೆ ಪಾವಗಡ ಕ್ಷೇತ್ರ ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಅಲೆಮಾರಿ ಅಲೆ ಅಲೆಮಾರಿ ಜನಾಂಗದ ಜಾತಿಗಳು ಒಟ್ಟು 46 ಜಾತಿಗಳನ್ನೊಳಗೊಂಡು ಇಂದು ಸಭೆ ನಡೆಸಲಾಯಿತು.
ಅಂಡಟ್ಲ ಈರಣ್ಣ ನಿಲಬೆಟ್ಟು ತಿಂಗೋಟ.
ವಿಡಿಯೋ ಮಾಡ್ತಾ, ಫೋಟೋ ಮಾಡ್ತೀನಿ.
ಇವತ್ತು ಅಲೆ ಅಲೆಮಾರಿನ ಜನಾಂಗದ ಬುಡಕ ಇವತ್ತು ಅನೇಕ 46 ಜನಾಂಗಗಳಿದಾವೆ. ಎಲ್ಲ 46 ಜನಾಂಗದ ಜನಾಂಗದವರು ಬಳಸ್ಕೋಬೋದು. ಯಾವುದೇ ಒಂದು ಜನಾಂಗದ ಮನೆ ಆಗಲಿ, ಇವತ್ತು ಎಲ್ಲ BCM Devaraj Urs ಹಿಂದುಳಿದ ವರ್ಗಗಳಿಂದ ಇವರು ಮೂಡಿಗೆರೆ ಗಿರೀಶ್ ಅವರು ಹೇಳ್ದಂಗೆ ಎಲ್ಲ ಅನುಕೂಲನೂ ಇದೆ. ನಾವೇ ಅದನ್ನು ಬಳಸ್ಕೊತಾ ಇಲ್ಲ. ಇವತ್ತು CC ರಸ್ತೆ ಆಗ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ಒಂದು ಗೊಲ್ರಟ್ಟಿ ಸಮುದಾಯ ಭವನಗಳಿಗೂ ಜಮೀನಿದ್ರೆ ಕೊಡ್ತಾ ಅದರಿಂದ ಅವಕಾಶ ಇದೆ BCM ಇದರಿಂದ, ಇನ್ನು ದೇವರಾಜ ಅರಸು ಹಿಂದುಳಿದ ವರ್ಗಗಳಿಂದ ಎಲ್ಲ ಇವತ್ತು ಅಳವಡಿಸ್ಕೊಳ್ಳೋದು ನಮ್ದು. ಅದನ್ನ ಹೋರಾಟ ಮಾಡಬೇಕು. ಅವ್ರು ಹೇಳ್ದಂಗೆ ಎಲ್ಲ ಆಫೀಸ್ಗಳ BCM ಆಫೀಸಿಂದ ನಾವು ಒಂದೊಂದು BCM ಆಫೀಸ್ಗೆ ಎಲ್ಲ ರೆಕಾರ್ಡ್ ಕೊಟ್ಟರೆ ನಮ್ದೊಂದು ಇದನ್ನ ಸಮುದಾಯ ಗೊಲ್ರಟ್ಟಿಗೆ ಬೇಕು ದೇವಸ್ಥಾನದ ಹತ್ರ ಅಂತ ಅದು ಜಾಗದ ಕ್ರಯಪತ್ರ ಆಗಲಿ ಇನ್ನೊಂದೆಲ್ಲ ಒದಗಿ ಕೊಟ್ಟರೆ ಅದನ್ನಲ್ಲೂ ಮಂಜೂರಾಗೋ ಜವಾಬ್ದಾರಿ ಇರುತ್ತೆ, ಎಲ್ಲ ಬರುತ್ತೆ. ಈ ಒಂದು ಇಷ್ಟು ಸೌಲಭ್ಯಗಳಿದ್ದಾವೆ. ನಾವು ಎಲ್ಲರೂ ಒಂದು ಇವತ್ತು ತಾಲೂಕಲ್ಲಿ ಪ್ರಥಮವಾಗಿ ಪಾಪ ಮಂಜುನಾಥನು ಮೂಡಗಿರೀಶ್ ಅವ್ರು ಬಂದು ಇವತ್ತೊಂದು ಕಮಿಟಿ ರಚನೆ ಮಾಡಿದ್ವಿ. ಅದನ್ನು ಯಾವುದೇ ಒಂದು ಮಾಡಿದ ಮೇಲೆ ಅದೊಂದು ಜವಾಬ್ದಾರಿ ಇರಬೇಕು. ಜವಾಬ್ದಾರಿತನದಿಂದ ನಡ್ಸ್ಕೊಂಡು ಹೋಗ್ಬೇಕು. ಎಲ್ರಿಗೂ ಅನುಕೂಲ ಕೀಳ್ಮಟ್ಟದಲ್ಲಾಗಲಿ ಇನ್ನೊಬ್ರು ಆ ಜನ ಈ ಜನ ಅಂತ ಯಾವತ್ತೂ ನಾವು ಇದು ಮಾಡಬಾರ್ದು. ಅವ್ರನ್ನ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಅನುಸರಿಸ್ಕೊಂಡು ಒಂದು ಜವಾಬ್ದಾರಿ ಕೆಲಸ ಇದು. ಯಾವ್ದಾರು ಕರೆದಾಗ ಎಲ್ಲರೂ ಸ್ಪಂದಿಸನೆ ಮಾಡಿ ಮುಂದಕ್ಕೆ ನಾವು ಮನೆಗಳೇ ಬರಲಿ, ಯಾವುದೇ ಬರಲಿ, ಒಂದು ಕಮಿಟಿ ಮುಖಾಂತರ ಅದನ್ನ ಹೋರಾಟ ಎಲ್ಲರೂ ಕರೆದಾಗ ಅದರನ್ನು ಜವಾಬ್ದಾರಿಯುತ ಇರ್ಬೇಕಂತ ಹೇಳ್ತಾ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎರಡು ಮಾತುಗಳು ಮುಗಿಸಿ.
ಎಲ್ಲ ನಮ್ಮ ಬೆಸ್ತರಿಗಾಗಲಿ, ದೊಂಬಿದಾಸರು, ಈ ನಮ್ಮ ತಾಲೂಕಲ್ಲಿ ಭಾಳಷ್ಟು ಜನ ಗೊಲ್ಲರೇ ಇರೋದು ಅಲೆ ಅಲೆಮಾರಿಯಲ್ಲಿ, ಅಲೆ ಅಲೆಮಾರಿಯಲ್ಲಿ. ಇನ್ನೂ ಒಂದು ನಾಲ್ಕೈದು ಜಾತಿಗಳಿದ್ದಾವೆ. ಈಗ ಅವ್ರನ್ನ ಎಲ್ಲರನ್ನೂ ಇದರಲ್ಲಿ ನಮ್ಮ ಗೋಪಾಲಪ್ಪ, ಡಿ ಸಿ ಗೋಪಾಲಪ್ಪ ಅಂತ ನಮ್ಮ ದೌಡ್ಬೇಡದವರು ಬೆಸ್ತರು. ಮತ್ತು ಇನ್ನು ಗುಂಡಾರ್ಲಹಳ್ಳಿ ಏನಿದ್ರು ಅವ್ರದ್ದು? ಗೋವಿಂದರಾಜು. ಯಾವ ಯಾವ ಕ್ಯಾಸ್ಟ್ ಅವರು? ಬೆಸ್ತರು. ಮತ್ತು ಇನ್ನು ಬುಡ್ಬುಡ್ಕೆ ಅವರು ಒಂದು ಇಬ್ಬರು ಹೆಸರುಗಳು ಎಲ್ಲ ಡೈರೆಕ್ಟರ್ ಮಾಡ್ಕೊಂಡಿದ್ವಿ. ಒಂದೇ ಇದು ಒಂದೇ ಜಾತಿಗೆ ಸೀಮಿತ ಅಲ್ಲ. ಈ ಅಲೆ ಅಲೆಮಾರಿ ಅರೆ ಅಲೆಮಾರಿಯಲ್ಲಿ 46 ಜಾತಿಗಳು ಬರ್ತವೆ. ನಮ್ಮ ತಾಲೂಕಲ್ಲಿ ಸದ್ಯಕ್ಕೆ ಒಂದು ನಾಲ್ಕು ಜಾತಿ ಇದ್ದಾವೆ. ನಾಲ್ಕು ಜಾತಿಯಲ್ಲಿ ಏನು ಅವರೆಲ್ಲರನ್ನೂ ಕೆಲವ್ರನ್ನೆಲ್ಲರನ್ನೂ ಡೈರೆಕ್ಟರ್ಗಳು ಮಾಡಿದ್ದೀವಿ. ಮತ್ತು ಇಲ್ಲಿ ಈಗ ಅದು ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಇವಾಗ ಇದೆಲ್ಲನೂ ತಲುಪಿಸ್ತೀವಿ. ತಲುಪಿಸಿ ಮತ್ತೆ ನಾವು ಸುಮ್ಮನೆ ಏನೋ ಮಾಡ್ಕೊಂಡಿದ್ದೀವಿ, ನಾವು ಇದೀವಿ ಅನ್ನೋದಲ್ಲ. ನಾವು ಆವಾಗ ಆವಾಗ ಮೀಟಿಂಗ್ಗಳು ನಡೆಸಿ ಏನು ಸವಲತ್ತುಗಳು ನಮ್ಮ ಅಲೆಮಾರಿ ಅರೆ ಅಲೆಮಾರಿಯಲ್ಲಿ ಏನೇನು ಸವಲತ್ತುಗಳಿದಾವೆ ನಮ್ಮ ಜಿಲ್ಲಾಧ್ಯಕ್ಷರಿಗೆ ತಿಳಿಸ್ಬೇಕು ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೂ ತಿಳಿಸಿ ಇಲ್ಲಿ ಏನೇನು ಅವಕಾಶಗಳಿದ್ದಾವೆ, ನಮ್ಮ ಬಡವ್ರಿಗೆ ಏನೇನು ಅನುಕೂಲ, ಬೋರ್ವೆಲ್ ಆಗ್ಬೋದು, ಒಂದು ಮನೆ ವಿಚಾರಗಳಾಗ್ಬೋದು, ಮತ್ತು ಯಾವುದೋ CC ರಸ್ತೆಗಳು, ಸೈಟು ಸಮೇತ ನಮ್ಮ ಅಲೆಮಾರಿ ಅರೆ ಅಲೆಮಾರಿಯಲ್ಲಿ ಕೊಡ್ಬೋದು. ಗಂಗಾ ಕಲ್ಯಾಣಿಯಲ್ಲಿ ನಮ್ಮ ಇದರಲ್ಲಿ ಇದ್ದಾವೆ. ಈಗ ಇಲ್ಲಿ ಇರ್ತಕ್ಕಂಥ ಎಲ್ಲ ಡೈರೆಕ್ಟರ್ಗಳು ಇದ್ದೀರಾ, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಎಲ್ಲ ಸೇರಿ ನಾವು ಇವಾಗ ಒಗ್ಗಟ್ಟಾಗಿ
ಬಲರಾಮ್ ರೆಡ್ಡಿ ಅವ್ರನ್ನ ಅಧ್ಯಕ್ಷರನ್ನಾಗಿ, ಶ್ರೀಯುತ ಮಹಿಳಾ ರೆಡ್ಡಿ ಅವ್ರನ್ನ ಉಪಾಧ್ಯಕ್ಷರಾಗಿ ಗೋಪಾಲಪ್ಪ ಮತ್ತೆ ಸುಬ್ರಹ್ಮಣ್ಯಂ PM ಮತ್ತು ಅನಿಲ್ ಕುಮಾರ್ ಅವರನ್ನ, ಕಾರ್ಯದರ್ಶಿಗಳನ್ನಾಗಿ ಜಯೀರಣ್ಣನವ್ರನ್ನ, ಸಹ ಕಾರ್ಯದರ್ಶಿಗಳಾಗಿ ದಿವ್ಯತೇಜ ಯಾದವ್ ಅವರನ್ನ, ಪ್ರಧಾನ ಕಾರ್ಯದರ್ಶಿಯಾಗಿ ದೇವರಟ್ಟಿ ನಾಗರಾಜ್ ಅವರನ್ನ, ಸಹ ಏನು ಸಂಘಟನಾ ಕಾರ್ಯದರ್ಶಿಗಳಾಗಿ ಹನುಮಂತರಾಯಪ್ಪ KR ಮತ್ತು ಶ್ರೀಯುತ ರಘುವೀರ ರೆಡ್ಡಿ, ಮೋಹನ್ ರಾಜ್ ಅವರನ್ನ, ಜಂಟಿ ಕಾರ್ಯದರ್ಶಿಗಳನ್ನಾಗಿ ಹರೀಶ್ ಕುಮಾರ್ ಕುಮಾರಳ್ಳಿ ಅವರನ್ನ, ಖಜಾನ್ಸಿಗಳಾಗಿ RH Gopalakrishna ಅವರನ್ನ, ಹಾಗೆ ನಿರ್ದೇಶಕರಾಗಿ ಕುರಿಯಪ್ಪ, ಗೌಡರಂಗಪ್ಪ, ಹನುಮಂತ ರೆಡ್ಡಿ, ರಾಮಂಜಪ್ಪ, ಮಹೇಶ್, ನರಸಿಂಹಯ್ಯ, ಗೋವಿಂದರಾಜು, ಎಚ್ ಈರಣ್ಣ, ರಾಜೇಂದ್ರ ಮತ್ತು ಈರಣ್ಣ, ಗೋವಿಂದಪ್ಪ, ಈರಣ್ಣ ಪನಸಮುದ್ರ, ರಾಮಾಂಜಿ ಹುಸೇನ್ಪುರ, ಕೃಷ್ಣಮೂರ್ತಿ ಮಧುಬಂಡೆ. ಟೋಟಲ್ 27 ಸದಸ್ಯರನ್ನೊಳಗೊಂಡ ಒಂದು ಸಂಘಟನೆಯನ್ನು ಇಲ್ಲಿ ಒಂದು ಒಕ್ಕೂಟವನ್ನು ರಚಿಸಲಾಗಿದೆ..